ಅಜ್ಜಿ, ಅಜ್ಜಿ, ನಮ್ಮೂರ್ ಸಿಕ್ತು ಕಣಜ್ಜಿ. ಜಲ್ದ್ ಬಂದ್ವಿ ಅಲ್ಲೇ. ಏ ಅಮ್ಮಯ್ಯ, ಇದು ನಮ್ಮದೇ ಊರು, ಗೊತ್ತಾಗಲ್ಲ ನಿನಗೆ? ಹಾ, ಯಾವ ಊರು ಅಂತ ಕೇಳ್ತೀಯಲ್ಲ, ನಿಮ್ಮೂರಿಗೆ ನೀನು ಬಂದು. ಹಾ, ನಡಿ ಸುಮ್ಮನೆ. ಅಂತಕ್ ಹೋಗಿ ನಿಮ್ಮ ಅಮ್ಮ ಇದ್ದಾಳೋ ಇಲ್ವೋ, ನಿಮ್ಮ ಅಪ್ಪ ಯಾವ್ದಾದ್ರು ಮನೆಯಾಗ ಇದ್ದಾನೋ ಇಲ್ವೋ? ನಾವು 6 ತಿಂಗಳಾತಲ್ಲ ನಿಮ್ಮ ಮಾಮರ ಊರಿಗೆ ಹೋಗಿ, ಹೆಂಗ ಇದಾರೆ ಏನು ಅಂತ ಒಂದ್ ಫೋನು ಮಾಡ್ಲಿಲ್ಲ, ಬಂದ್ ನೋಡ್ಲು ಇಲ್ಲ. ಹಾ, ಹೋದಾರ್ ಬರ್ಲಿಲ್ವಲ್ಲ, ಯಾಕೆ ಬರ್ಲಿಲ್ಲ ಅಂತಾನೂ ಕೇಳಲಿಲ್ಲ. ನಿಮ್ಮ ಅಮ್ಮಗೆ ನಾವಿಲ್ದಿದ್ರೆ ಚಂದ ಅನ್ಸುತ್ತೆ, ನಾನು ನೀನು ಅಲ್ವೇ? ಅಯ್ಯ ಅಜ್ಜಿ, ನಾನು ನಮ್ಮೂರಿಗೆ ಬಂದ್ವಿ ಅಂತಾನೆ ಮತ್ತೀಗ ಹೇಳಿದ್ದು. ಹಾ, ನಿನ್ ಕಿವಿ ಕೇಳ್ಸಲ್ಲ ಸರಿಯಾಗಿ. ಆ, ಏನಂದೆ? ಅರೆ ಹೇ ಲಕ್ಷ್ಮೀ ಅಕ್ಕ, ಜಯಮ್ಮಂದು ಸಣ್ಣ ಮಗಳು ಮತ್ತೆ ಅವ್ರದ್ದು ಅತ್ತೆ ಈಗ ಬರ್ತಾ ಇದಾರೆ. ಎಲ್ಲಿಗೆ ಹೋಗಿದ್ದು ಇಷ್ಟು ದಿನ? ಎಷ್ಟೊಂದ್ ದಿನ ಆಯ್ತು ಅಲ್ವಾ? ಹ್ಞೂ ಕಣೆ, ಒಂದ್ 6 ತಿಂಗಳಾತ ಆಲೇನೆ ಮಗಳೂರ್ಗೆ ಹೋಗಿ. ಹಾ, ಇವಾಗ ಬತ್ತೈತಿ. ಅವಳು ಇವಳನ್ನ ಲಲಿತನ್ನು ಕರ್ಕೊಂಡು ಹೋಗಿತ್ತು. ಇನ್ನೇನು ಅವಳಿನ್ನೇನು ಸ್ಕೂಲ್ಗೆ ಹೋಗಲ್ಲ, ಏನೂ ಇಲ್ಲ, ಅದಕ್ಕೇನೆ ಕರ್ಕೊಂಡು ಹೋಗಿತ್ತು. ಬಂದೇ ಇರ್ಲಿಲ್ಲ, 6 ತಿಂಗಳು ಆಯ್ತು, ಈಗ ಬರ್ತಾ ಐತೆ. ಹಾ, ಇವಾಗಿರೋದು ಜಯಮ್ಮನಿಗೆ. ಏನ್ ಲಲಿತಾ, ನಿಮ್ದು ಅತ್ತೆ ಊರ್ಗ್ ಹೋಗಿ ಈಗ ತಾನೇ ಬರ್ತಾ ಇದ್ದೀರಾ ಊರಿಂದ? ಹಾ, ಏನು ಇಷ್ಟು ದಿನ ಬಂದೇ ಇಲ್ಲ, ಏನ್ ಮಾಡ್ತಿದ್ರಿ ಅಲ್ಲಿ? ಐ ಬಾನು ಆಂಟಿ, ನಾವು ನಮ್ಮ ಅಮ್ಮರ ಊರಿಂದ ಇವಾಗ ಬರ್ತಾ ಇದೀವಿ. ಹಾ, ನಮ್ಮ ಅಜ್ಜಿ ಹೋಗ ನೀರು ಹೋಗ ನೀರು ಅಂತನ ಅಲ್ಲೇ ಇರಿಸ್ಕೊಂಡಿತ್ತು, ಅದ್ಕೇನೆ. ಹಾ, ಇವಾಗ ಹೋಗನ್ ಬಾ ಅಂತನ ಕರ್ಕ ಬಂತು ನಮ್ಮ ಅಜ್ಜಿ. ಹಾ, ಬಾರಜ್ಜಿ ಹೋಗನ. ನೋಡಮ್ಮ, ಈ ಪಿಳ್ಳೆ ಲಲಿತಾ ಆ ಜಯ್ಯಮ್ಮನಿಗೂ ಅವ್ರ ಅಣ್ಣೈಗೂ ಅವ್ರ ಅಕ್ಕೈಗೂ ಲೆಕ್ಕನೇ ಇಲ್ಲ, ಹೇಳ್ಕೆಮದೇ ಇಲ್ಲ. ನನ್ನ ಮಗಳು ಒಬ್ಳು ಇದ್ದಾಳೆ, ಸಣ್ಣ ಮಗಳು ಅಂತನ ಹೇಳೋದೇ ಇಲ್ಲ. ನನಗೆ ಒಬ್ಳೆ ಮಗಳು, ಒಬ್ನೇ ಒಬ್ನೇ ಮಗ ಅಂತ ಹೇಳ್ತಾಳೆ. ಪಾಪ ಈ ಪಿಳ್ಳಿಗೆ ಒಂದಿಟ್ಟು ಬುದ್ಧಿ ಕಡಿಮೆ ಅಂತಾನ. ಹಾ, ಅಯ್ಯೋ ಲಕ್ಷ್ಮೀ ಅಕ್ಕ, ಸುಮ್ಮನೆ ಇರಿ. ಅವ್ರದ್ದು ಜಯಮ್ಮ ಮತ್ತೆ ಅವ್ರದ್ದು ಮಗ ಮಗಳಿಗಿಂತ ಈ ಹುಡುಗಿಗೆ ಎಷ್ಟೋ ಬುದ್ಧಿ ತುಂಬಾ ಚೆನ್ನಾಗೇ ಐತೆ. ಹಾ, ಬುದ್ಧಿ ಕಮ್ಮಿ ಅಂತ ಯಾಕೆ ಹೇಳ್ತೀರಾ? ಆ ಜಯಮ್ಮನ್ಗೆ ಬುದ್ಧಿ ಇಲ್ಲ. ಹಾ, ಏನ್ರೇ ಲಕ್ಷ್ಮಕ್ಕ, ಬಾನು, ಹಂಗ್ ನಿಂತ್ಕೊಂಡ್ ನೋಡ್ತಾ ಇದ್ದೀರಾ? ಹಾ, ನಾನ್ ಗೊತ್ತಿರ್ಲಿಲ್ವೇ ಮಲ್ಲಜ್ಜಿ? ಹಾ, ಜಯಮ್ಮ ರತ್ತೆ ಕಣೆ. ಅಯ್ಯೋ, ನಾವೇನ್ ನೋಡಿಲ್ವೇನಜ್ಜಿ? ನೀನು ಜಯಮ್ಮ ರತ್ತೆ ಅಂತ ನಮಗ್ ಪರಿಚಯ ಮಾಡ್ಕೊಡ್ಬೇಕೆ ಏನು? 6 ತಿಂಗಳು ನೀನು ಊರ್ ಬಿಟ್ಟು ಹೋದೇಡ್ಕೇನೆ ನಾವೇನ್ ಮರ್ತ್ ಬಿಡ್ತೀವಿ ನಿನ್ನ? ಹಾ, ಗೊತ್ತೈತ್ ಬಿಡು. ಆ, ಗೊತ್ತಿಲ್ಲ ನಾನು ಯಾರು ಅಂತನಾ? ಅಯ್ಯೋ ಅಯ್ಯೋ ಅಯ್ಯೋ, ಒಂದ್ 6 ತಿಂಗಳು ಊರಾಗಿಲ್ಲದಕ್ಕೆ ನನ್ನೇ ಮರ್ತಿದ್ಯಲ್ಲೇ ಏ ಲಸ್ಮಕ್ಕ. ಹಾ, ಈ ಮಲ್ಲಜ್ಜಿ ಅಂದ್ರೆ ಏನ್ ತಿಳ್ಕೊಂಡಿದ್ಯಾ? ಹಾ, ಅರೇ ಮಲ್ಲಿಗೆ ಅಜ್ಜಿ, ಅದು ಮರ್ತಿಲ್ಲ ಅಂತ ಹೇಳ್ತಾ ಇಲ್ಲ, ನಿಮ್ದಕ್ಕೆ ಹಾ ಎಲ್ರಿಗೂ ಗೊತ್ತು, ನೆನಪಿದೆ ಅಂತ ಹೇಳ್ತಾ ಇದಾರೆ ಲಕ್ಷ್ಮೀಂದು ಅಕ್ಕ. ಹಾ, ನಿಮ್ದಕ್ಕೆ ಕಿವಿಗೆ ಕೇಳ್ಸಲ್ಲ, ಹೋಗಿ ಮನೆ ಹತ್ರ ನಿಮ್ದು ಸೊಸೆ ನೋಡಿ ಎಂತ ಕೆಲ್ಸಗೆ ಮಾಡಿದ್ದಾರೆ ಅಂತ. ಹಾ, ನಿಮ್ದು ಮಗಾಗೆ ಬೇರೆ ಮದ್ವೆ ಮಾಡಿ ಕಳ್ಸ್ಬಿಟ್ಟಿದ್ದಾರೆ, ಹೋಗು ನೋಡೋಗು. ಆ, ಏನಂದೆ? ನನ್ ಸೊಸೆ ಇನ್ನೊಂದ್ ಮದ್ವೆ ಅಲ್ಲಿ? ಅರೇ, ನಿಮ್ದು ಸೊಸೆಗೆ ಇಲ್ಲ ಇನ್ನೊಂದ್ ಮದ್ವೆ ಆಗಿರೋದು, ನಿಮ್ದು ಮಗಾಗೆ ನಿಮ್ದು ಸೊಸೆನೆ ಮದ್ವೆ ಮಾಡಿ ಕಳ್ಸ್ಬಿಟ್ಟಿದ್ದಾಳೆ. ಹಾ, ಹೋಗಿ ನೋಡೋಗು ಅಲ್ಲಿ. ಏನೇ ಬಾನು, ಒಂದಿಟ್ಟು ಅರ್ಥವಾಗಂಗೆ ಹೇಳಿ. ಅರೇ ಮಲ್ಲಿಗೆ ಅಜ್ಜಿ, ನಿಮ್ದು ಮಗ ಇಲ್ವಾ ಮಗ, ಜಯಮ್ಮಂದು ಗಂಡ? ಹಾ, ಅವ್ರದಕ್ಕೆ ಇನ್ನೊಂದು ಮದ್ವೆಗೆ ಆಗಿದ್ದಾರೆ, ಹೋಗಿ ನಿಮ್ದು ಸೊಸೆಗೆ ವಿಚಾರಿಸು, ಹೋಗಿ ಮನೆ ಹತ್ರ ಹೋಗಿ. ಹಾ, ನನ್ ಮಗ ಇನ್ನೊಂದ್ ಮದ್ವೆ ಆದ್ನ? ಅಯ್ಯೋ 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 ಅಯ್ಯೋ, ಯಾರೇ ಅದಕ್ಕೆ ಕಾರಣ? ಹಾ, ನನ್ ಸೊಸೆ ಸುಮ್ಮನೆ ಬಿಟ್ಲಾ? ಅಯ್ಯೋ, ನಿಮ್ದು ಸೊಸೆನೆ ಕಳ್ಸಿದ್ದಾರೆ ಇನ್ನೊಂದು ಹುಡುಗಿ ಜೊತೆ, ಕರ್ಕೊಂಡು ಹೋಗು, ನಮ್ದಕ್ಕೆ ಗಂಡ ಬೇಡ ಅಂತ. ಹೋಗಿ ಕೇಳೋಗು ನಿಮ್ದಕ್ಕೆ ಸೊಸೆಗೆ, ಜಯಮ್ಮಗೆ.
ಹೌದೇನಿ, ಅವಳೇ ಕಳ್ಸಿಳ ನನ್ನ ಮಗನ್ನ? ಯಾವಳ ಜೊತೆ ಕಳ್ಸಿಳೆ? ಹಾ, ಬಾರೆ ಅಮ್ಮಣ್ಣಿ. ಏ ಲಲಿತಾ, ಬಾ ಹೋಗೋಣ. ನಿಮ್ಮ ಅಮ್ಮ ನೋಡು ಎಂತ ಹಲ್ಕ ಕೆಲಸ ಮಾಡಿವಳೆ ಅಂತಾನ ನಾನು ಇಲ್ಲದಕ್ಕೆ. ಹಾ, ಇರು, ಹೋಗಿ ವಿಚಾರಿಸ್ತೀನಿ ಸರಿಯಾಗಿ. ಎಮ್ಮಗೇನೋ ಗ್ರಾಚಾರ ಕಣಿ, ಈ ಅಜ್ಜಿ ಸರಿಯಾದ ಟೈಮಿಗೆ ಬಂದವಳೆ. ಹಾ, ಈಗ ಮಗ ಇಲ್ಲ, ಇನ್ನೊಬ್ಬಳ ಜೊತೆ ಕಳ್ಸಿದೀನಿ ಅಂತಂದ್ರೆ ಹೆಂಗ್ ಮಾಡ್ತಾ ಏನೋ. ಬಾ ನೋಡೋಣ, ಅದೇಲಿ ಜಯಮ್ಮರ್ ಮತ್ತಕ್ ಹೋಗಿ ಏನಾಗುತ್ತೆ ಅಂತಾನ. ಅರೆ ಲಲಿತಾ, ನಿಮ್ದಕ್ಕೆ ಹೇಗೆ ಇಲ್ಲೇ ನಿಂತಿ? ಹಾ, ಹೋಗು. ಹೋಗ್ತೀನಿ ಬಿಡು ಬಾನು ಆಂಟಿ, ನಮ್ಮ ಅಜ್ಜಿ ಜೊತೆಗೆ. ಹಾ, ನೋಡು ಎಷ್ಟು ಮನ್ಸು ಒಳ್ಳೇದು ತುಂಬಾ ಲಲಿತಂದು. ಆದ್ರೆ ಆ ಜಯಮ್ಮ ನೋಡಿದ್ರೆ ಇವಳಿಗೆ ಮಗಳು ಇದ್ದಾಳೆ ಅಂತಾನೆ ನೆನ್ಪು ಇಟ್ಕೊಂಡಿಲ್ಲ ಅನ್ಸುತ್ತೆ. ಹಾ, ಆ ಊರಿಗೆ ಅಜ್ಜಿ ಜೊತೆ ಕಳ್ಸ್ಬಿಟ್ಟು ಸುಮ್ನೆ ಆಗಿದ್ದಾಳೆ. ಹಾ, ಈ ಪೆದ್ದಿನೇನು ಮನೇಲಿ ಇಟ್ಕೊಳ್ಳೋದು ಅಂತ ಕೇಳ್ತಾಳೆ. ಹೇಳೋದು ಕೇಳಿದ್ರೆ ನಿಮ್ದು ಸಣ್ಣ ಮಗಳು ಎಲ್ಲೋಗಿದ್ದಾಳೆ ಅಂತಂದ್ರೆ ಎಲ್ಲೋ ಹೋಗಿದ್ದಾಳೆ ಬಿಡು, ಮನೆ ಬರ್ದಿದ್ರೆ ಹೊಟ್ಟೆ ಹೋಯ್ತು, ಅವಳು ಬಂದ್ರೆ ಸುಮ್ನೆ ನನ್ಗೆ ತೊಂದ್ರೆ ಅಂತ ಹೇಳ್ತಾಳೆ ಜಯಮ್ಮ. ಹ್ಮ್, ಈಗ ಇಬ್ರು ಬಂದಿದ್ದಾರೆ, ಚುಡಿಗೆ ಅಜ್ಜಿನೂ ಬಂದಿದೆ, ಹಾ, ಅವ್ರದ್ದು ಮಗಳಿಗೂ ಬಂದಿದೆ. ಈಗ ಇರೋದು ಜಯಮ್ಮನ್ಗೆ. ಏಯ್ ಜಯಮ್ಮ, ಜಯಮ್ಮ, ಏನೇ ಮಾಡ್ತಾ ಇದೀಯ? ಬಾರೆ ವರಕ್ಕೆ. ಹಾ ಯಮ್ಮ, ಯಮ್ಮ, ಬಾರಮ್ಮ ವರಕ್ಕೆ, ನಾನು ಅಜ್ಜಿನೂ ಬಂದಿದೀವಿ. ಏನ್ ಮಾಡ್ತಾ ಇದೀಯಮ್ಮ? ಅಯ್ಯೋ, ಇವೆರಡು ಯಾಕೆ ಬಂದ್ವು? ಹಾ, ಅಲ್ಲೇ ಇರೋದ್ ಬಿಟ್ಟು. ಏಯ್ ಲಲಿತಾ, ಯಾಕೆ ಬಂದ್ರಿ? ಅಲ್ಲೇ ನಿಮ್ಮ ಮಾವರ ಊರಾಗೆ ಇರ್ಬೇಕಾಗಿತ್ತು ಇನ್ನೊಂದ್ ವರ್ಷ. ಹಾ, ಓಡ್ ಬಂದೇವ್ರಿ. ಹ್ಞೂ ಅಜ್ಜಿನೇ, ಬಾ ಹೋಗೋಣ. ಇನ್ಯಾವ ದಿನ ಇರೋದು ಮಾಮರ ಊರಾಗೆ? ಅಲ್ಲೆಲ್ಲ ನಿಮ್ಮ ಅಮ್ಮಯ್ಯ ನಿಮ್ಮ ಅಪ್ಪಯ್ಯ ಕಾಯ್ತಿರ್ತಾರೆ ಅಂತನ ಕಕ್ಕ ಬಂತು. ಹಾ, ಹ್ಞೂ, ಕಕ್ಕ ಬಂತು. ಅವಳು ಕರ್ಕೊಂಬಂದ್ಲು, ಇವಳು ಬಂದ್ಬಿಟ್ಲು. ನಾನು ಬರಲ್ಲ ಅಂತ ಹೇಳ್ಬೇಕಾಗಿತ್ತು. ಯಾಕೆ ಬಂದ್ರಿ ಇಲ್ಲಿಗೆ? ನೀ ಹೆಂಗ್ ಜೋರ್ ಮಾಡ್ತಾ ಇದ್ಯಾ? ಹಾ, ಅಲ್ಲ, ಎಲ್ಲಿ ನನ್ನ ಮಗ? ಎಲ್ಲಿ ಎಲ್ಲಿ ಹೋದ್ನೆ ಹನುಮಂತ? ಕರಿ ಅವನ್ನ. ಅಯ್ಯಯ್ಯೋ, ಇದನ್ನ ಮರ್ತೇ ಬಿಟ್ಟಿದ್ನಲ್ಲಪ್ಪ. ಈಗ ಏನ್ ಹೇಳೋದು? ನನ್ನ ಗಂಡ ಆ ರಂಬನ್ ಜೊತೆಗೆ ಹೋಗ್ಬಿಟ್ನಲ್ಲ, ಕಳಿಸ್ಬಿಟ್ಟೆ ಸಾಲ ಮಾಡ್ಕೊಂಡಿದ್ದ ಅಂತನ. ಎಲ್ಲ ಇದನೋ ಏನೋ ಗೊತ್ತಿಲ್ಲ. ಈ ಕಾಗೆ ಮುದ್ಕಿ, ಕಿವುಡು ಮುದ್ಕಿ ಈಗಲೇ ಬರ್ಬೇಕಾಗಿತ್ತ? ಅಯ್ಯೋ, ಏನ್ ಹೇಳೋದು, ಏನ್ ಹೇಳೋದು ಇವಾಗ? ಹಾ, ಅಲ್ಲ, ಬಂದ ತಕ್ಷಣ ಮಗ ಎಲ್ಲಿ ಅಂತ ಕೇಳ್ತೈತಲ್ಲ. ಈ ನಮ್ಮೂರವ್ರು ಯಾರೋ ಫಿಟ್ಟಿಂಗ್ ಇಟ್ರ? ಇಲ್ಲಿ ನಿಂತವರಲ್ಲ ಈ ಬಾನುನು ಈ ಲಸ್ಮಕ್ಕ, ಇವರೇ ಇಕ್ಕಿರ್ಬೇಕು. ನಿನ್ ಮಗ ಇಲ್ಲ ಮನೆಗೆ ಅಂತಾನ. ಅದಕ್ಕೆ ಈ ಕಿವುಡು ಮುದ್ಕಿ ಬಂದ ತಕ್ಷಣ ನನ್ನ ಮಗನ ಕರಿ ಅಂತ ಹೇಳ್ತಾ ಇರೋದು. ಏನೇ ಬಾನು, ಅಲ್ಕಿಸ್ಕೊಂಡ್ ನಗ್ತಾ ಇದೆಯಲ್ಲ, ನೀನೇನಾ ನಮ್ಮ ಅತ್ತಿಗೆ ಹೇಳಿರೋದು ನಿನ್ ಮಗ ಇಲ್ಲ, ಇನ್ನೊಬ್ಬಳು ಕಟ್ಕೊಂಡವನೇ ಅಂತಾನ? ಹಾ, ಅಯ್ಯೋ ಜೈಂದ್ರಕ್ಕ, ನಮ್ದಕ್ಕೆ ಏನು ಹೇಳೇ ಇಲ್ಲ. ಸುಮ್ನೆ ನಿಮ್ದು ಅತ್ತೆ ಮತ್ತೆ ನಿಮ್ದು ಚಿಕ್ಕ ಮಗಳು ಬಂದ್ರಲ್ಲ, ನೋಡೋಣ ಅಂತ ಬಂದ್ವಿ ಅಷ್ಟೇ. ಹಾ, ಏನು ಇಷ್ಟ್ ದಿನಕ್ಕೆ ಬಂದ್ಬಿಟ್ಟಿದ್ದಾರೆ? ಹಾ, ಇಷ್ಟ್ ದಿನ ಎಲ್ಲಿ ಅವ್ರದ್ದು ಮಾವ ಊರಲ್ಲಿ ಇದ್ರಾ? ಏನು ಗೊತ್ತಿಲ್ವೇನೋ, ನಾಟಕ ಮಾಡ್ಬೇಡ. ಹಾ, ನೀವೇನೆ ಅಲ್ಲಿ ಬಸ್ ಸ್ಟ್ಯಾಂಡ್ ಹಂಗ್ ನಿಂತ್ಕೊಂಡು ನೋಡ್ತಿದ್ರಿ ಅನ್ಸುತ್ತೆ, ಯಾರ್ಯಾರು ಬರ್ತಾರೆ ಯಾರ್ಯಾರು ಹೋಗ್ತಾರೆ ಅಂತ. ಗೊತ್ತಿದಂಗೆನೆ ಫಿಟ್ಟಿಂಗ್ ಇಕ್ಕಿದ್ರ ಅಲ್ವೇನೆ? ಹಾ, ಅಯ್ಯೋ, ನಾವ್ಯಾಕೆ ಫಿಟ್ಟಿಂಗ್ ಇಕ್ಕನಲ್ಲ ಜಯಮ್ಮ? ಇರೋ ಸತ್ಯನ ಹೇಳು ಅಜ್ಜಿಗೆ. ಹಾ, ಅದ್ರಾಗೇನಾಯ್ತು ತಪ್ಪು? ಹಾ, ನೀನೇ ತಾನೇ ಸಾಲ ಮಾಡ್ಕೊಂಡಿದ್ದ ಅಂತ ಹೇಳಿ ನಿನ್ ಗಂಡನೇ ಬೇಡ ಅಂತನ ಕಳ್ಸಿರೋದ ರಂಬನ್ ಜೊತೆಗೆ. ಈಗ ನಿಮ್ಮ ಅತ್ತೆ ಕೇಳ್ತಾ ಐತಿ ಮಗ ಎಲ್ಲಿ ಅಂತನ. ಈಗ ಉತ್ತರ ಕೊಡು, ನಮ್ಮನ್ನೇನ್ ಕೇಳ್ತೀಯ? ಹಾ, ಏ ಜಯ್ಯಿ, ಇತ್ತ ತಿರ್ಕೊಂಡು ಮಾತಾಡು, ಅವ್ರ ತಗೇನ್ ಮಾತಾಡ್ತಾ ಇದ್ಯಾ? ಎಲ್ಲಿ ನನ್ನ ಮಗ? ಹಾ, ಹನುಮಂತನ್ ಕರಿ.
ಮನೆಗಿಲ್ದೇ ಇರೋ ಮಗುನ ಎಲ್ಲಿಂದ ಕರೀಲಪ್ಪ? ಏನ್ ಹೇಳೋದು? ಎಲ್ಗೋ ಹೋಗ್ಯಾರೆ ಅಂತನ ಹೇಳ್ತೀನಿ ಸುಮ್ಮನೆ. ಅಯ್ಯೋ ಅತ್ತೆ, ಅವರು ಮನೆಯಾಗಿಲ್ಲ, ಅವ್ರು ಬೆಂಗಳೂರಿಗೆ ಹೋಗ್ಯಾವ್ರೆ. ಏನು, ಬಗ್ಳೂರ್ಗೆ ಹೋಗ್ಯಾವನ? ಬಗ್ಳೂರ್ಗೆ ಯಾಕೆ ಹೋಗೋದಾ? ಹಾ, ಅಲ್ಲಿ ಯಾರಿದ್ದಾರೆ ಸಂಬಂಧಿಕರು? ನಾನ್ ಬೆಂಗಳೂರಿಗೆ ಅಂತ ಹೇಳಿರಿ, ಬಗ್ಳೂರ್ ಅಂತೆ, ಬಗ್ಳೂರ್. ಹಾ, ಬಗ್ಳೂರ್ಗೆ ಯಾಕೆ ಹೋಗ್ತಾನೆ ನನ್ನ ಗಂಡ? ಲಲ್ಲಿ, ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದೆಯಲ್ಲ, ಅಪ್ಪಯ್ಯ ಬೆಂಗಳೂರಿಗೆ ಹೋಗೈತಂತೆ ಕೆಲ್ಸಕ್ಕೆ ಅಂತನ ಹೇಳು ನಿಮ್ಮ ಅಜ್ಜಿಗೆ, ಕಿವಿ ಕೇಳಿಸಲ್ಲ. ಅಜ್ಜಿ, ಅಪ್ಪಯ್ಯ ಇಲ್ವಂತೆ, ಬೆಂಗಳೂರಿಗೆ ಹೋಗೈತಂತೆ. ಯಾಕನ? ಹಾ, ಬೆಂಗಳೂರಿಗೆ ಹೋಗ್ಯವನೇ? ಯಾಕೆ ಹೋದ್ನಿ? ಇಲ್ಲೇನ್ ಸಾಲ್ದಾಗೈತೆ, ಬೆಂಗಳೂರಿಗೆ ಯಾಕೆ ಹೋದ? ಹಾ, ಅದೆಲ್ಲ ಬೇಕಾಗಿಲ್ಲ, ನಾನು ಬಂದಿದ್ದೀನಿ ಅಂತನ ಕರ್ಸು ಅವನಿಗೆ ಫೋನ್ ಮಾಡಿ ಈಗಲೇನೆ. ಹಾ, ನಾಳೆಗೆ ಬರ್ಬೇಕು ಅಂತ ಹೇಳು. ಆ, ನಾಳಿಕ? ಅಯ್ಯಯ್ಯೋ, ಅವನು ಎಲ್ಲ ಇದ್ದಾನೆ ಅಂತನೂ ಗೊತ್ತಿಲ್ಲ. ನಾಳಿಕೆ ಕರ್ಸು ಅಂತ ಈ ಮುದುಕಿ ಬೇರೆ ಹೇಳ್ತೈತೆ. ಏನ್ ಮಾಡೋದೀಗ? ಆ ರಂಬನು ನನ್ನ ಗಂಡ ಎಲ್ಲಿದಾರೋ ಏನ್ ಕತ್ತಿಯೋ. ಅಯ್ಯಯ್ಯೋ. ಏನೇ, ಅರ್ಥ ಆಯ್ತಾ ಹೇಳಿದ್ದು? ನಾಳಿಕೆ ಕರೆಸ್ಬೇಕು ಅಷ್ಟೇ, ಹನುಮಂತ ಇಲ್ಲಿರ್ಬೇಕು ನನ್ನ ಕಣ್ಣೆದ್ರಿಗೆ. ಹಾ, ಅಲ್ಲ, ನಾವು ಹೋಗಿ ಊರ್ಗ್ ಹೋಗಿ 6 ತಿಂಗಳಾತಲ್ಲ. ಹಾ, ಹೆಂಗ ಇದ್ದೀರಾ, ಹೆಂಗೆ ಊರಿಗೆ ಬರ್ತೀರಾ ಇಲ್ವೇ, ಬರ್ರಿ ಅಂತನ ಒಂದ್ ಫೋನ್ ಮಾಡ್ಲಿಲ್ವಲ್ಲ ನೀನು? ಅಲ್ಲೇ ಇರ್ಲಿ ಅವಳು ಬಿಡು, ಈ ಅಜ್ಜಿನೂನು ಅವಳುನು ಅಂತ ಹೇಳಿ ಸುಮ್ಮನಾಗಿದ್ದೇನ. ಹಾ, ಹೆಂಗೋ ನನ್ನ ಮಗಳು ಒಳ್ಳೆಯವಳಾಗಕ್ಕೆ ಅಲ್ಲಿ ಇಕ್ಕೊಂಡಿದ್ಲ 6 ತಿಂಗ್ಳುಗಟ್ಲೆ. ಇಲ್ದಿದ್ರೆ ನನ್ನ ಮಗಳು ಅಳಿಯನು ಒಳ್ಳೆಯವರು. ಇರಮ್ಮ ಇನ್ನೊಂದ್ 2 ದಿವಸ ಅಂತಂದ್ಲು. ನಾನಿಲ್ಲ ಕಣಮ್ಮ, ಹೋಗ್ಬೇಕು ಅಂತ ಅದೇ ಬಂದೆ. ಹಾ, ನೀವ್ ಹೇಳ್ ಕಳಿಸ್ತೀರಾ, ಬರ್ತೀರಾ, ಕರ್ಕೊಂಡು ಹೋಗ್ತೀರಾ ಅಂತ ನಾನು ಅಂದ್ಕೊಂಡಿದ್ದೆ. ಆದ್ರೆ ನೀವು ಬರಂಗ್ ಕಾಣ್ಲಿಲ್ಲ. ಈಗಿರೋದು ಜಯಮ್ಮನ್ ಜೀವನದಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಹಾ, ಮತ್ತೆ ಆ ಭಾನು, ನಿನ್ ಗಂಡ ಏನೋ ಇನ್ನೊಂದ್ ಮದ್ವೆ ಆಗಿವನಿ ಅಂತ ಹೇಳಿಳು. ಹಾ, ನಿಜವೇನೆ? ಅರೆ ಜೈಂದ್ ಅಕ್ಕ, ನಮ್ದು ಆ ಥರ ಹೇಳಿಲ್ಲ. ನಮ್ದು ಯಾಕೆ ಹೇಳಿ? ಅಜ್ಜಿ ಯಾರೋ ಹೇಳಿರೋದು ಕೇಳಿಸ್ಕೊಂಡು ಈ ತರ ಹೇಳ್ತಾ ಇದೆ. ನಮ್ದಕ್ಕೆ ಅದಕ್ಕೆ ಏನು ಸಂಬಂಧನೇ ಇಲ್ಲ. ಲಕ್ಷ್ಮೀ ಅಕ್ಕ, ನಮ್ದಕ್ಕೆ ಹೋಗ್ತೀವಿ ಹೋಗ್ತೀವಿ, ಕೆಲ್ಸಗೆ ಐತೆ, ಹೋಗ್ಬೇಕು. ಅಯ್ಯೋ, ಇದ್ಯಾಕೆ ಹಿಂಗ್ ಓಡಾಗ್ತಾ ಇದೆಯಾ ಬಾನು? <laughs> ನಾನು ಬರ್ತೀನಿ ಇರು. ಓಡಾಕ್ಬಿಟ್ಲು ಫಿಟ್ಟಿಂಗ್ ಇಕ್ಕದಿಕ್ಕಿ ಬಕೆಟ್ ಬಾನು. ಹಾ, ನೋಡ್ದ, ನನಗೆ ಗೊತ್ತಿತ್ತು ಈ ಲಸ್ಮಾಕ್ನೋ ಈ ಬಾನುನೋ ಹೇಳಿರ್ತಾರೆ ಅಂತಾನ. ಈಗ ಏನ್ ಸುಳ್ಳು ಹೇಳೋದು ನಮ್ಮ ಅತ್ತೆ ತಾಗಿ? ಹೇಳಿ, ನಿನ್ ಗಂಡಗೆ ಇನ್ನೊಂದ್ ಮದ್ವೆ ಮಾಡಿಸ್ತೇನೆ ನೀನೇನೆ? ಅಯ್ಯೋ ಇಲ್ಲ ಅತ್ತೆ, ಮದ್ವೆ ಇಲ್ಲ, ಎಂತದ್ದು ಇಲ್ಲ. ಕೆಲ್ಸಕ್ಕೆ ದುಡಿಯೋಕೆ ಬೆಂಗಳೂರಿಗೆ ಹೋಗ್ಯವ್ರೆ. ನಾಳಿಕೆನೆ ಅಲ್ಲ, ನಾ ಇನ್ನೊಂದ್ ವಾರ ಬಿಟ್ಟು ಬರ್ತಾರೆ. ನೀನ್ ಬಾ ಒಳಕ್ಕೆ. ಏಯ್, ಕರ್ಕೊಂಡೋಗಿ ನಿಮ್ಮ ಅಜ್ಜಿನ. ಅಜ್ಜಿ, ಮುಂದಿನ ವಾರ ಬರುತ್ತಂತೆ ಅಪ್ಪಯ್ಯ, ನಡಿ ಒಳಕ್ ಹೋಗೋಣ. ಯಾಕೆ ಬಾಯ್ ಮಾಡ್ತೀಯ ಇಲ್ಲೇ ನಿಂತ್ಕೊಂಡು? ಹೌದಾ? ಒಂದ್ ವಾರ ಬೇಕೇನೆ ಬರಕ್ಕೆ? ಹ್ಞೂ ಅತ್ತೆ, ಅಲ್ಲಿ ರಜಾ ಕೊಡಲ್ಲ, ಕೆಲ್ಸಕ್ಕೆ ಹೋಗ್ತೈತಲ್ಲ ಯಪ್ಪ. ರಜಾ ಕೇಳ್ಕೊಂಡು ಬರೋರ್ತಾಗೆ ಒಂದ್ ವಾರ ಬೇಕು. ಒಂದ್ ವಾರ ಬಿಟ್ಟ ಮೇಲೆ ಬರ್ತಾರೆ, ನೀನ್ ಬಾ ಒಳಕ್ಕೆ. ಅಯ್ಯೋ, ಈ ಕಿವುಡ್ ಮುದ್ಕಿನು ಈ ಪೆದ್ದಿನು ಯಾಕಪ್ಪ ಬಂದ್ರು ಈ ಊರಿಗೆ ತಿರ್ಗಾನ? ಆ, ಅಲ್ಲೇ ಇದ್ದಿದ್ದ ಆಗ್ತಿರ್ಲಿಲ್ವಿ? ಹಾ, ಯಾಕಾನ ಬಂದ್ವ ಏನೋ ಹಾಳಾದವು ನನ್ನ ತಲೆ ತಿಂಬಕ್ಕೆ. ಇನ್ಮೇಲಂತೂ ಈ ಮನೆಗೆ ನನಗೆ ನೆಮ್ಮದಿ ಇಲ್ಲ ಬಿಡು. ಹಾ, ಈ ಕಿವುಡ್ ಮುದ್ಕಿ ಬಂದವಳೆ ಅಂದ್ರೆ.